ಮಳವಳ್ಳಿ ಪಟ್ಟಣದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾಗಿರುವ ಯೂರೋ ಕಿಡ್ಸ್ ಶಾಲೆಯ ನೂತನ ಕಟ್ಟಡದ ಉದ್ಘಾಟನೆಯು ಮಳವಳ್ಳಿ ಪಟ್ಟಣದಲ್ಲಿ ಜರುಗಿತು. ಆರ್ಟಿಐನ ನಿವೃತ್ತ ಕಮಿಷನರ್ ಶ್ರೀನಿವಾಸ್ ಅವರು ಶಾಲಾ ಕಟ್ಟಡವನ್ನು ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಅವರು, ಶಾಲೆ ಆರಂಭವಾದ ಮೂರೇ ವರ್ಷದಲ್ಲಿ ಸ್ವಂತ ಕಟ್ಟಡವನ್ನು ಶಾಲೆಯ ಮುಖ್ಯಸ್ಥರಾದ ರಾಜೇಶ್ ಅವರು ನಿರ್ಮಿಸಿರುವುದು ಅವರ ಪರಿಶ್ರಮ ಹಾಗೂ ಬದ್ಧತೆಗೆ ಸಾಕ್ಷಿಯಾಗಿದೆ ಎಂದು ಪ್ರಶಂಸಿಸಿದರು. ಶಿಕ್ಷಣ ಕ್ಷೇತ್ರದಲ್ಲಿ ಬಂಡವಾಳಶಾಹಿಗಳ ಪ್ರಾಬಲ್ಯ ಹೆಚ್ಚುತ್ತಿರುವ ಈ ಸಂದರ್ಭದಲ್ಲಿ ಶೈಕ್ಷಣಿಕವಾಗಿ ಸಾಧನೆ ಜೊತೆಗೆ ಸೇವಾ ಮನೋಭಾವ ರೂಢಿಸಿಕೊಂಡಿರುವ ರಾಜೇಶ್ ಅವರು ಈ ಶಿಕ್ಷಣ ಸಂಸ್ಥೆಯನ್ನು ಇನ್ನಷ್ಟು ಎತ್ತರಕ್ಕೆ ಬೆಳೆಸಲಿ ಎಂದು ಶುಭ ಹಾರೈಸಿದರು. ತಹಶೀಲ್ದಾರ್ doctor S V Lokesh, D Y S P Krishnappa ಅವರು ಸಹ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಶುಭ ಕೋರಿದರು. ಶಾಲೆಯ ಆಡಳಿತ ಮಂಡಳಿ ಅಧ್ಯಕ್ಷರಾದ ರಾಜೇಶ್, ಶಾಲೆಯ ಮುಖ್ಯ ಶಿಕ್ಷಕಿ ವೇದ, ಮುಖಂಡರಾದ ಶಿವಲಿಂಗೇಗೌಡ, ಶಿವಮಾದೇಗೌಡ, ದ್ಯಾಪೇಗೌಡ, ಕೃಷ್ಣಮೂರ್ತಿ ಮತ್ತಿತರರು ಈ ವೇಳೆ ಹಾಜರಿದ್ದರು.
R T retired commissioner Srinivas ಸರ್ನ ಕರೆದಾಗ ಅವರು ತುಮಕೂರಿನಿಂದ ಒಪ್ಪಿ ಉದ್ಘಾಟನಾ ಕಾರ್ಯಕ್ರಮ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತೀನಿ. ಹಾಗೂ ಮಳವಳ್ಳಿ ಸರ್ಕಲ್ನ ಡಿವೈಎಸ್ಪಿ ಸರ್ ಆದಂತ ಕೃಷ್ಣಪ್ಪ ಸರ್ ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೀನಿ. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ, ತುಂಬಾ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಬಂದು ಉದ್ಘಾಟನೆ ಮಾಡಿದಂತ.
ಅವ್ರಿಗೆ ವಿಶ್ ಮಾಡ್ತೀನಿ. ಅವ್ರಿಗೆ ಸಕ್ಸಸ್ ಕೊಡಲಿ ದೇವರು. ಎಲ್ಲ ಸಂಸ್ಥೆ ಎತ್ತರವಾಗಿ ಎತ್ತರಕ್ಕೆ, ಆಕಾಶ ಎತ್ತರಕ್ಕೆ ಬೆಳೀಲಿ. ಅವರು ಈ ಈಗ ಮೂರು ವರ್ಷದಿಂದ ಅವರು ಯೂರೋ ಕಿಡ್ಸ್ ಶಾಲೆ ಪ್ರಾರಂಭ ಮಾಡಿದ್ದಾರೆ. ಅವರು ಹಂತ ಹಂತವಾಗಿ ಈಗ ಸ್ವಂತ ಬಿಲ್ಡಿಂಗ್ ಅನ್ನ ಮಾಡಿಕೊಂಡಿದ್ದಾರೆ. ಇನ್ನು ಮುಂದೆ ಇನ್ನೂ ಮಳವಳ್ಳಿಯಲ್ಲಿ ಇನ್ನೂ ತುಂಬಾ ಶಾಖೆಗಳನ್ನ ತೆಗೀಲಿ. ಮತ್ತೆ ಎಲ್ಲ ಮಳವಳ್ಳಿಗೆ ಮತ್ತು ಇಡೀ ಸಮಾಜಕ್ಕೇನೆ ಅವರು ಒಳ್ಳೆ ಸರ್ವಿಸ್ ಕೊಡಲಿ ಎಜುಕೇಶನ್ ಫೀಲ್ಡಲ್ಲಿ ಅಂತೇಳಿ ನಾನು ಆ ದೇವರಲ್ಲಿ ಆಶಯ ಆಶಯ ಪಡ ಕೇಳ್ಕೊತೀನಿ. ಮತ್ತೆ ಹಾಗೆ ನಾನು ಅವ್ರಿಗೆ ಪರ್ಸನಲ್ ಆಗಿ ವಿಶ್ ಮಾಡ್ತೀನಿ. ಅವರು ಇನ್ನೂ.
ಡೇಟ್ ರಾಜೇಶ್ ಅವರು ನಿನ್ನೆ ಇನ್ವೈಟ್ ಮಾಡಿದ್ರು. ಸಂಡೇ ಆಗಿದ್ರು ಕೂಡ ಬನ್ನಿ, ಒಂದ್ ಸ್ವಲ್ಪ ನಮ್ಮ ಸ್ಕೂಲಿಗೆ ಸರ್ ಕೂಡ ಬರ್ತಾರೆ ಅಂತ ಹೇಳಿದ್ರೆ ಎಲ್ಲ ಪರಿಚಯ ಆಗುತ್ತೆ, ಸ್ಕೂಲ್ ಬಗ್ಗೆ ಒಂದೆರಡು ಮಾತಾಡ್ಬೇಕಾಗತ್ತೆ, ನೋಡ್ಬೇಕಾಗತ್ತೆ ಅಂತ ಹೇಳಿದ್ರು. ಅತ್ಯಂತ ಸಂತೋಷ ಇದೆ, ಯಾಕಂದ್ರೆ ನಾನು ಕೂಡ ಎಜುಕೇಶನ್ ಬ್ಯಾಕ್ ಗ್ರೌಂಡ್ ಅಕಾಡೆಮಿಕ್ಸ್ ಇರೋದ್ರಿಂದ ಸ್ಕೂಲು ಕಾಲೇಜ್ ಅಂದ್ರೆ ನನಗೆ ಸ್ವಲ್ಪ ಇಷ್ಟ ಆಗುತ್ತೆ. ಆಯ್ತು ಅಂತ ಒಪ್ಕೊಂಡ್ಬಿಟ್ಟು ಬಂದೆ. ಇವತ್ತು ಇಲ್ಲಿ ಬಂದು ನೋಡಿದಾಗ ಆ ಹುಡುಗರಿಗೆ ಸ್ಟ್ರೆಸ್ ಫ್ರೀ ಎಜುಕೇಶನ್ ಕಲಿಯೋದಕ್ಕೆ ಏನ್ ವಾತಾವರಣ ಇದೆಯೋ ಆ ವಾತಾವರಣ ಇದೆ ಅಂತ ನನಗೆ ಅನ್ಸುತ್ತೆ, ನಂಬರ್ ಒನ್. ಆಮೇಲೆ ತಾವೆಲ್ಲ ಹೇಳಿದ್ರೆ ಸರ್, ಅದನ್ನ ಮುಂದುವರ್ಸಿ ಶಿಕ್ಷಣ ಕಲಿಸೋದು ಸ್ವಲ್ಪ ಇಂಪಾರ್ಟೆಂಟ್ ಆಗುತ್ತೆ. ಆ ನಿಟ್ಟಿನಲ್ಲಿ ರಾಜೇಶ್ ಅವರು ಕೆಲಸ ಮಾಡ್ತಾರೆ ಅಂತ ನನ್ನ ನಂಬಿಕೆ. ಪೋಷಕರಾಗಿ ತಾವೆಲ್ಲ ಈಗಿನ ಹುಡುಗರಿಗೆ ಎಜುಕೇಶನ್ ಟೈಮಲ್ಲಿ ಅಥವಾ ಬೆಳೆಯೋ ಟೈಮಲ್ಲಿ ಅವ್ರಿಗೆ ಯಾವ ರೀತಿ ಬೆಳವಣಿಗೆ ಇರಬೇಕು, ತಮ್ಮ ಕರ್ತವ್ಯಗಳೇನಿದೆ, ಯಾಕಂದ್ರೆ ಕಲ್ಚರ್ಡ್ ಬೇಸ್ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಮೌಲ್ಯಾಧಾರಿತ ಹೋದ್ರೆ ನೀವು ಸತ್ಪ್ರಜೆಗಳನ್ನ ಉತ್ಪತ್ತಿ ಮಾಡೋದ್ರಲ್ಲಿ ಶಿಕ್ಷಕರದ್ದು ಜವಾಬ್ದಾರಿ ಎಷ್ಟಿದೆಯೋ ಪೋಷಕರದ್ದು ಅಷ್ಟೇ ಇರುತ್ತೆ ಅಂತ ನನ್ನ ಅನಿಸಿಕೆ. ಸೊ ಹಾಗಾಗಿ ಎಲ್ಲ ಸೇರಿದ್ರೇನೆ ಇದು ನಾವು ಉತ್ತಮ ಸಮಾಜವನ್ನ ನಿರ್ಮಾಣ ಮಾಡಕ್ಕೆ ಸಾಧ್ಯ ಆಗತ್ತೆ. ನಾವು ಸ್ಕೂಲಿಗೆ ಕಳ್ಸಿದೀವಿ, ಎಲ್ಲ ಜವಾಬ್ದಾರಿ ಅವರೇ ತಗೊಳ್ತಾರೆ ಅನ್ನೋದು ಬೇಡ. ಸ್ಕೂಲಲ್ಲಿ ನಾವು ಬರೀ ಪಾಠ ಮಾತ್ರ ಮಾಡ್ತೇವೆ, ಉಳಿದಿದ್ದೆಲ್ಲ ಪೋಷಕರೇ ಮಾಡ್ತಾರೆ ಅನ್ನೋದು ಬೇಡ. ಇದು ಹ್ಯಾಂಡ್ ಇನ್ ಹ್ಯಾಂಡ್, ಒಬ್ರ ಜೊತೆಗೆ ಎಲ್ಲ ಎಲ್ಲ ಜೊತೆ ಸೇರ್ಕೊಂಡು ಒಂದು ಟೀಮ್ ವರ್ಕ್ ಆಗಿ ನಾವು ಬೆಳೆಸ್ಕೊಂಡು ಹೋದ್ರೆ ಉತ್ತಮ ಸಮಾಜವನ್ನ ನಾವು ನಿರ್ಮಾಣ ಮಾಡ್ಬೋದು. ನಾವು ನೋಡ್ತಾ ಇದೀವಿ ಇವತ್ತು ಇದ್ದದ ಪರಿಸ್ಥಿತಿನೂ ಇದೆ. ಇನ್ನೊಂದೇನಂತಂದ್ರೆ.
ಮೂರು ವರ್ಷ ಆಯಿತು ಸ್ಕೂಲು ಯೂರೋ ಕಿಡ್ಸು ಶಾಲೆ ಪ್ರಾರಂಭ ಮಾಡಿ. ಅವ್ರು ಹೇಳ್ತಾ ಇದ್ರು, ಮೂರು ವರ್ಷದಿಂದ ಇಪ್ಪತ್ತು ಹುಡುಗರಿಂದ ಸ್ಟಾರ್ಟ್ ಮಾಡಿದ್ದು, ಇವತ್ತು ತೊಂಬತ್ತು ಹುಡುಗರುಗಳು ವಿದ್ಯಾರ್ಥಿಗಳಿದ್ದಾರೆ ಅಂತ ಹೇಳಿದ್ರು. ಮತ್ತು ಅದ್ರ ಜೊತೆಗೆ ಬರೀ ಮೂರೇ ವರ್ಷದಲ್ಲಿ ಒಂದು ಸ್ವಂತ ಕಟ್ಟಡಕ್ಕೆ ಅವರು ಬಂದಿದ್ದಾರೆ ಇವತ್ತು. ಇದು ಅವರ ಒಂದು ಅಭಿವೃದ್ಧಿಯನ್ನ ತೋರಿಸುತ್ತೆ. ಈ ರೀತಿ ಅವರು ಒಂದು ಅವರ ಒಂದು ಬೆಲೆ ಆರಿಸ್ಕೊಂಡಂತ ಒಂದು ಕ್ಷೇತ್ರದಲ್ಲಿ ಅವರು ಅಭಿವೃದ್ಧಿ ಹೊಂದುತ್ತಿರೋದು ನೋಡಿದ್ರೆ ಬಹಳ ಸಂತೋಷ ಆಗ್ತದೆ. ಯೂರೋ ಕಿಡ್ಸ್ ಸ್ಕೂಲು ಮಳವಳ್ಳಿ ಯಾಕೋ ಗೊತ್ತಿಲ್ಲ, ನನಗೂ ಇದಕ್ಕೂ ಬಹಳ ಸಂಬಂಧ ಅಂತ ಕಾಣಿಸುತ್ತೆ. ಈಗ ಎರಡು ವರ್ಷದಿಂದ ಅವರು ವಾರ್ಷಿಕೋತ್ಸವಕ್ಕೆ, ಎರಡು ವರ್ಷ ಆಯ್ತಲ್ಲ, ಆ ಮೊದಲನೇ ವಾರ್ಷಿಕೋತ್ಸವಕ್ಕೆ ನನ್ನ ಕರೆದಿದ್ರು ಅಧಿಕೃತವಾಗಿ, ನಾನು ಬಂದು ಅದರಲ್ಲಿ ಭಾಗವಹಿಸಿದ್ದೆ. ಇದು ಎರಡೇ ವರ್ಷದಲ್ಲಿ ಅವರು ಒಂದು ಸ್ವಂತ ಕಟ್ಟಡನ ಒಂದು ನಾವು ಮಾಡ್ತಾ ಇದ್ದೀವಿ ಬನ್ನಿ ಸರ್ ಅಂತ ಮೊನ್ನೆ ಕರೆದ್ರು. ಬಹಳ ಸಂತೋಷ ಆಯ್ತು. ಇದೇ ರೀತಿ ಬಹಳ ಅವರು ಮುಂದೆ ಮುಂದೆ ಅಭಿವೃದ್ಧಿ ಯಶಸ್ಸು ಹೊಂದಲಿ ಅಂತ ನಾನು ಹಾರೈಸ್ತೇನೆ. ಈಗೆಲ್ಲ ನಿಮಗೆ ತಿಳಿದಂತೆ ಈ ವಿದ್ಯಾ ಎಜುಕೇ ಶಿಕ್ಷಣ ಕ್ಷೇತ್ರದಲ್ಲಿ ಈ ಬಂಡವಾಳಶಾಹಿಗಳು ಎಲ್ಲ ಕಡೆ ಹೇಗೆ ಪ್ರವೇಶ ಪಡಿತಾರೆ, ಆ ರೀತಿ ಬಂಡವಾಳಶಾಹಿಗಳು ತುಂಬ ಹೋಗ್ತಾ ಇದ್ದಾರೆ. ತರೋದು ದುಡ್ಡಿದೆ ಅಂತೇಳಿ ಯಾರೋ ರಿಯಲ್ ಎಸ್ಟೇಟ್ನವರು ಇನ್ನೊಬ್ರು ದುಡ್ಡು ಹಾಕೋದು ಬಂಡವಾಳನ ಐವತ್ತು ಕೋಟಿ ಹಾಕಿದ್ರೆ ನೂರು ಕೋಟಿ ಆಗ್ಬೇಕು, ನೂರು ಕೋಟಿ ಹಾಕಿದ್ರೆ ಇನ್ನೂರು ಕೋಟಿ ಆಗ್ಬೇಕು ಅನ್ನೋ ಉದ್ದೇಶ ಇರುತ್ತೆ ಅವ್ರಿಗೆ. ಬಟ್ ಕ್ವಾಲಿಟಿ ಎಜುಕೇಶನ್ ಕೊಡಬೇಕು ಮಕ್ಕಳಿಗೆ ಅಂತೇಳಿ ಅವ್ರಿಗೆ ಇರೋದಿಲ್ಲ. ಆದರೆ ರಾಜೇಶ್ ಅವರು ಏನಪ್ಪಾ ಅಂದ್ರೆ ಒಬ್ಬ ಸ್ವತಃ ಒಳ್ಳೆ ಕ್ವಾಲಿ ವಿದ್ಯಾವಂತರವರು. ಇವು ಈ ಥರದವರು ವಿದ್ಯಾ ಈ ಶಿಕ್ಷಣ ಕ್ಷೇತ್ರಕ್ಕೆ ಬಂದಾಗ ಅವರಲ್ಲಿರುವಂಥ ಒಂದು ಜ್ಞಾನ ಮತ್ತು ಐಡಿಯಾಗಳು ಕಾರ್ಯರೂಪಕ್ಕೆ ಬರುತ್ತೆ. ಅದರಿಂದ ನಿಜವಾಗಿ ಜ ಒಳ್ಳೆ ಗುಣಮಟ್ಟದ ಶಿಕ್ಷಣ ಮಕ್ಕಳಿಗೆ ಸಿಗುತ್ತೆ ಅಂತೇಳಿ ನನ್ನ ನಂಬಿಕೆ. ಮತ್ತೆ ಈ ಒಂದು ಶಾಲೆ ವಾತಾವರಣ ನೋಡಿದಾಗ ಇದು ಪ್ರೀ ಸ್ಕೂಲು. ಪ್ರೀ ಸ್ಕೂಲ್ಗೆ ತಕ್ಕಂಗೆ ಈ ಮಕ್ಕಳಿಗೆ ಏನು ಇಷ್ಟ ಅಂದ್ರೆ ಬಣ್ಣ ಬಣ್ಣದ್ದು ಬಹಳ ಇಷ್ಟ ನೋಡೋಕ್ಕೆ. ಬಣ್ಣ ಬಣ್ಣದ ಬಟ್ಟೆ ಹಾಕೊಳ್ಳೋದು, ಬಣ್ಣ ಬಣ್ಣದ ಆಟದ ಸಾಮಾನುಗಳು, ಈ ಥರ ಸಾಮಾನ್ಯವಾಗಿ ಮಕ್ಕಳು ಇಷ್ಟಪಡೋದು. ಅದಕ್ಕೆ ಮಕ್ಕಳ ಒಂದು ಅಭಿರುಚಿಗೆ ತಕ್ಕಂಗೆ ಇಲ್ಲಿ ಒಂದು ವಾತಾವರಣನ ನಿರ್ಮಿಸಿದ್ದಾರೆ. ಇದು ನನಗೆ ನೋಡಿದಾಗ್ನಿಂದ ಬಹಳ ಸಂತೋಷ ಆಯಿತು. ಈ ರೀತಿ ಅವರು ಒಂದು ಕಾನ್ಸೆಪ್ಟ್ ಏನಿದೆ ಅದನ್ನ ಹಂಗಾಗಿ ಹಂತ ಹಂತವಾಗಿ ಜಾರಿಗೆ ತರಲಿ, ಇದು ಇನ್ನೂ ಉನ್ನತ ಮಟ್ಟದಲ್ಲಿ ಬೆಳೀಲಿ. ಮತ್ತೆ ಮಳವಳ್ಳಿಗೆ ಒಂದು ಆದರ್ಶವಾದ ಒಂದು ಶಿಕ್ಷಣ ಸಂಸ್ಥೆಯಾಗಿ ಆ, ಇದು ಮಾಡಿದು ಇಲ್ಲಿ ಲ- ಸ್ಥಳೀಯ ವಿದ್ಯಾರ್ಥಿಗಳಿಗೆ ಒಂದು ಗುಣಮಟ್ಟದ ವಿದ್ಯಾಭ್ಯಾಸ ನೀಡಲಿ ಅಂತ ಹೇಳ್ತಾ, ಅವ್ರಿಗೆ ಅವ್ರ ಕೆಲಸದಲ್ಲಿ ಎಲ್ಲ ಕಾರ್ಯದಲ್ಲಿ ಯಶಸ್ಸು ದೊರಕಲಿ ಅಂತ.